ಉದ್ದೇಶ ತಮ್ಮೆಲ್ಲರ ಸಹಕಾರದಿಂದ ಇವತ್ತಿನ ಮಟ್ಟಿಗೆ ನಮ್ಮ ತಾಲೂಕಿನಲ್ಲಿ ತಮ್ಮ ಸಹಕಾರ ಬಂತು ಮತ್ತು ತಾವು ಕೊಟ್ಟಂಥ ಎಲ್ಲ ಸಹಕಾರ ನಮ್ಮ ಜಿಲ್ಲಾ ಮಟ್ಟಕ್ಕೆ ಬೆಳೆಯೋಷ್ಟು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಇವತ್ತಿನ ಮಟ್ಟಿಗೆ ರಾಜ್ಯ ಸಮಿತಿಯವರು. ಹಾಗಾಗಿ ಇಲ್ಲಿ ತಾಲೂಕದಲ್ಲಿ ತಾಲೂಕು ಅಧ್ಯಕ್ಷ ಸ್ಥಾನ ಖಾಲಿ ಉಳಿದ ನಿಮಿತ್ತ 1ನೇ ತಾರೀಕಿಗೆ ಮೊನ್ನೆ ಸಭೆ ಕರೆದಿದ್ವಿ ನಮ್ಮ ತಾಲೂಕು ಬಾಡಿಗೆ. ಆ ಸಭೆಯಲ್ಲಿ ನಮ್ಮ ಪ್ರಸಾದ್ ರೆಡ್ಡಿ ಅವ್ರನ್ನ ಒಮ್ಮತದಿಂದ ಆಯ್ಕೆ ಮಾಡಿದ್ದಾರೆ ತಾಲೂಕು ಅಧ್ಯಕ್ಷರನ್ನಾಗಿ. ಮತ್ತು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಬಸವರಾಜ ಅಂಗಡಿ ಗೌಡೂರು ಇವ್ರನ್ನ ಆಯ್ಕೆ ಮಾಡಿದ್ದಾರೆ.
ಯಾರೇ?
ಬಸವರಾಜ ಅಂಗಡಿ ಗೌಡೂರು. ಮತ್ತು ಗೌರವಾಧ್ಯಕ್ಷರಾಗಿ ಮಾತಗೌಡ ಕನಸಾವಿ ಅಂತೇಳಿ ಈ ಸದ್ಯ ಇಷ್ಟು ಆಯ್ಕೆ ಮಾಡಿದೆ. ಮತ್ತು ಮುಂದಿನ ದಿನಗಳಲ್ಲಿ ಉಳಿದ ಸ್ಥಾನಗಳನ್ನು ಭರ್ತಿ ಮಾಡಿಕೊಂಡು ನಮಗೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿರುವ ನಿಮಿತ್ತ ನಾವು ತಾಲೂಕು ಬಿಡುವಂಥ ಪರಿಸ್ಥಿತಿ ಬಂತು. ಯಾಕಂದ್ರೆ ತಮ್ಮ ಸಹಕಾರನೂ ಚೆನ್ನಾಗಿದೆ ಇವತ್ತಿನ ಮಟ್ಟಿಗೆ. ನನಗೆ ಯಾವ ರೀತಿ ಸಹಕಾರ ಕೊಟ್ಟರು ಅದೇ ರೀತಿಯೇ ನಮ್ಮ ಪ್ರಸಾದ್ ರೆಡ್ಡಿ ಅವ್ರನ್ನ ಮುಂದಿನ ದಿನಗಳ ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ಇದೇ ರೀತಿಯ ಸಹ ಮುಂದುವರಿಬೇಕಂತ ಒಂದು ವಿನಯಪೂರ್ವಕ ವಿನಂತಿ ಮಾಡ್ಕೊಳ್ತೀನಿ. ಇನ್ನೊಂದು ವಿಷಯ ಇದರಲ್ಲಿ ನಮ್ಮ ಈ.